ನೇಯ್ಗೆ ಉದ್ಯಮ ಉಳಿಸಲು ಸರ್ಕಾರ ಮಧ್ಯಪ್ರವೇಶ ಈ ಕೂಡಲೇ ಮಾಡಲೇಬೇಕು. ನೇಯ್ಗೆ ಉದ್ಯಮ ಉಳಿಯಲೇಬೇಕು. ನೇಕಾರರು ಉತ್ಪಾದಿಸಿದ ಬಟ್ಟೆಗೆ ಬೆಲೆ ಮತ್ತು ಬೇಡಿಕೆ ಸಿಗುವ ತನಕ ಹೋರಾಟ ನಿಲ್ಲುವುದಿಲ್ಲ. ದೊಡ್ಡಬಳ್ಳಾಪುರದ ನೇಕಾರರು ಉತ್ಪಾದಿಸಿದ ಬಟ್ಟೆಗೆ ಬೆಲೆ ಮತ್ತು ಬೇಡಿಕೆ ಸಿಗುವ ತನಕ ಹೋರಾಟ ನಿಲ್ಲುವುದಿಲ್ಲ. ಎಂತ ಕಷ್ಟದ ಪರಿಸ್ಥಿತಿಯಲ್ಲಿ ಇದೀವಪ್ಪ ನಾವು ಅಂತಂದ್ರೆ, ಕಳೆದ ಒಂದು ವರ್ಷದಿಂದ ನಮ್ಮ ಉದ್ದಿಮೆಗೆ ಸಮಸ್ಯೆ ಸೂರತ್ ಸೀರೆ ಅಂತ ಇವತ್ತು ಬಂದಿದೆ. ಆದರೆ GST ಬಂದಾಗ, ನೋಟ್ ಬ್ಯಾನ್ ಆದಾಗ, COVID-19 ಬಂದಾಗ ಅರ್ಧ ನಾವು ಸೊರಗೋಗಿದ್ದೀವಿ. ನಮ್ಮ ಉದ್ದಿಮೆ ಅರ್ಧ ಸೊರಗೋಯ್ತು. ಈಗ ಇರುವಂತ ಅರ್ಧಂಬರ್ಧ ಜೀವನೂ ಸಹ ತೆಗಿಬೇಕು ಅಂತೇಳಿ ಗುಜರಾತಿನ ಸೂರತ್ನಲ್ಲಿ ತಯಾರಾಗುವಂತ ಬಟ್ಟೆ ಏನಿದೆ, ಸೀರೆ ಏನಿದೆ, ಆ ಸೀರೆ ದೊಡ್ಡಬಳ್ಳಾಪುರಕ್ಕೆ ಬಂದು ನಮ್ಮ ಮಾರುಕಟ್ಟೆಯನ್ನು ಆಕ್ರಮಿಸಿಕೊಂಡಿದೆ. ಯಾವ ಮಟ್ಟಕ್ಕೆ ಆಕ್ರಮಿಸಿಕೊಂಡಿದೆ ಅಂತಂದ್ರೆ, ದೊಡ್ಡಬಳ್ಳಾಪುರದಲ್ಲಿ ಉತ್ಪಾದನೆ ಆಗುವಂತ ಸೀರೆ ಬೇಕಾಗಿಲ್ಲ ನಮಗೆ. ಸೂರತ್ನಲ್ಲಿ ತಯಾರಾದಂಥ ಬಟ್ಟೆ, ಆಧುನಿಕ ಮಗ್ಗಗಳಲ್ಲಿ ತಯಾರಾದಂಥ ಬಟ್ಟೆ ನಮ್ಮ ಮಾರುಕಟ್ಟೆಯನ್ನು ಆಕ್ರಮಿಸಿಕೊಂಡಿದೆ. ಆಕ್ರಮಿಸಿಕೊಂಡು ನಮ್ಮ ದೊಡ್ಡಬಳ್ಳಾಪುರದ ನೇಕಾರ ಉತ್ಪಾದನೆ ಮಾಡುವಂತ ಬಟ್ಟೆಯನ್ನು ಕೇಳೋರಿಲ್ಲ, ಅದಕ್ಕೆ ಬೇಡಿಕೆ ಇಲ್ಲ. ಅವರು ಅರ್ಧಕ್ಕರ್ಧ 1 ರೂಪಾಯಿ ಅಂದ್ರೆ 50 ಪೈಸಕ್ಕೆ ಮಾರಾಟ ಮಾಡ್ತಾರೆ ಅವರು. 1000 ರೂಪಾಯಿ ಅಂದ್ರೆ 500 ರೂಪಾಯಿಗೆ ಮಾರಾಟ ಮಾಡ್ತಾರೆ ಅವರು. 2000 ರೂಪಾಯಿ ಅಂದ್ರೆ 1000 ರೂಪಾಯಿಗೆ ಮಾರಾಟ ಮಾಡ್ತಾರೆ. ಒಂದೊಂದು ವೆರೈಟಿ ಒಂದೊಂದು ಬೆಲೆಗೆ ಹೋಗ್ತದೆ. ಅಂದ್ರೆ ಅರ್ಧಕ್ಕರ್ಧ ಬೆಲೆಗೆ ಅವರು ಮಾರಾಟ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಸೀರೆ ನಮಗೆ ಬೇಕಾಗಿಲ್ಲ, ನಮಗೆ ಸೂರತ್ ಸೀರೆ ಸಿಗ್ತಾ ಇದೆ ಸಾಕು ಅಂತೇಳಿ ದೊಡ್ಡಬಳ್ಳಾಪುರದಲ್ಲಿ ಉತ್ಪಾದನೆ ಆಗುವಂತ ಸೀರೆಗೆ ಬೆಲೆ ಇಲ್ಲ, ಬೇಡಿಕೆ ಇಲ್ಲ. ಕಳೆದ ಒಂದು ವರ್ಷದಿಂದ ಆಗ್ಲೇ ನಾವು ಹೇಳಿರೋ ಪ್ರಕಾರ ನೇಕಾರರು ತುಂಬಾ ಸ್ವಾಭಿಮಾನಿಗಳು. ಎಷ್ಟೇ ಕಷ್ಟ ಬಂದ್ರು, ಏನೇ ಸಮಸ್ಯೆ ಬಂದ್ರು ಅವರು ತಪ್ಪು ತಿಳ್ಕೋಬೇಡಿ, ಮನೇಲೆ ಚಿಲ್ಕ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ ಕೆಲವರು, ಧೈರ್ಯ ಇಲ್ಲದೆ ಇರುವಂತವ್ರು. ಧೈರ್ಯ ಗೆಡಬಾರ್ದು, ಕಷ್ಟ ಹೇಳ್ಬೇಕು. ಇದು ನೀವು ತಯಾರು ಮಾಡ್ಕೊಂಡಿರುವಂತ, ನೀವು ಸೃಷ್ಟಿ ಮಾಡ್ಕೊಂಡಿರುವಂತ ಸಮಸ್ಯೆ ಅಲ್ಲ ಇದು. ಇದು ಸರ್ಕಾರದ ಸಮಸ್ಯೆ. ನಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿರೋದು ಸರ್ಕಾರ. ಆ ಸರ್ಕಾರದ ಮುಂದಾಳತ್ವದಲ್ಲಿ ಈ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೋಬೇಕು. ಆ ದೃಷ್ಟಿಯಿಂದ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸೂರತ್ ಸೀರೆ ಇಲ್ಲಿ ಬರಬಾರ್ದು ಅಂತೇಳಿ ನಾವು ತಡೀತಾ ಇದ್ದೀವಿ, ನಾವು ಕೇಳ್ತಾ ಇದ್ದೀವಿ ಬಂಧುಗಳೇ. ಕೆಲವರು ಮಾತಾಡ್ತಾರೆ, ಸೂರತ್ ಸೀರೆ ಅಲ್ಲಪ್ಪ, ಅಮೆರಿಕಾದಲ್ಲಿ ನೇಯುವಂತ ಸೀರೆ ಅಂತಂದಿಲ್ಲಿ ಮಾರ್ಬೋದು ನಾವು. ಜಗತ್ತಿನಲ್ಲಿ ಎಲ್ಲೇ ಉತ್ಪಾದನೆ ಆಗುವಂತ ವಸ್ತುಗಳು, ಅದು ಬಟ್ಟೆ ಆಗ್ಬೋದು, ಆಹಾರ ಪದಾರ್ಥಗಳಾಗ್ಬೋದು, ಯಾವುದಾದ್ರೂ ಸರಿನೇ, ಈ ಜಗತ್ತಿನಲ್ಲಿ ಎಲ್ಲಿ ಬೇಕಾದ್ರೂ ಮಾರ್ಬೋದು ಅಂತೇಳಿ ಮಾತಾಡ್ತಾರೆ.
ಓಕೆ, ಆಯ್ತು. ಜಗತ್ತಿನ ಮುಕ್ತ ಮಾರುಕಟ್ಟೆ 1991ರಲ್ಲಿ ಜಾರಿಯಾದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಎಲ್ಲರೂ ಸಹ ಹೋರಾಟ ಮಾಡಿದ್ವಿ. ಯಾಕೆ ಗೊತ್ತಾ? ರೈತರು ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡುವಂಥ ವಸ್ತುಗಳು ಬೇರೆ ದೇಶದಿಂದ ತಂದು ಅಗ್ಗದ ದರದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಭಾರತ ದೇಶದ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂದಾಗ ಹೋರಾಟ ನಡೀಲಿಲ್ವಾ ದೇಶದಲ್ಲಿ? ನಡೀತಾ ಇಲ್ವಾ ಹೇಳಿ? ನಡೀತು. ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಿರಲಿ, ಇವತ್ತು ಭಾರತ ದೇಶದಲ್ಲಿ ಕೃಷಿ ಪ್ರಧಾನವಾದಂಥ ದೇಶ ಅಂತ ನಾವು ಕರಿತೀವಿ. ಕೃಷಿಯ ನಂತರ ಅತ್ಯಂತ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿ ಮಾಡಿರುವಂತ ಯಾವುದಾದ್ರೂ ಒಂದು ಉದ್ದಿಮೆ ಇದ್ರೆ ಅದು ಜವಳಿ ಕ್ಷೇತ್ರ. ಅದು ಜವಳಿ ಕ್ಷೇತ್ರ ಮಾತ್ರನೇ ಇಡೀ ಭಾರತ ದೇಶದಲ್ಲಿ ಹೆಚ್ಚು ಉದ್ಯೋಗಗಳನ್ನು ಕೊಟ್ಟಿದೆ. ಸರ್ಕಾರ ಇವತ್ತು ನಮ್ಮ ನೇಕಾರರಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಇದೊಂದು ಗುಡಿ ಕೈಗಾರಿಕೆ, 4 ಮಗ್ಗ, 10 ಮಗ್ಗ, 20 ಮಗ್ಗ ಇರೋರು ಅವರು ಪ್ರತಿಯೊಬ್ಬರಿಗೂ ಸಹ ಉದ್ಯೋಗ ಕೊಟ್ಟಿದ್ದಾರೆ, ಕೆಲಸ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಒಂದು ಸೀರೆಗೆ ಇಷ್ಟು ಅಂತೇಳಿ ಫಿಕ್ಸ್ ಆಗಿದೆ. ಏನು 5% ಅಂತಿದೆಯಲ್ಲ GST, ಎಷ್ಟು ಬಂದು ಸೇರ್ತಾ ಇದೆ ನಿಮ್ಮ ಖಜಾನೆ ಒಳಗಡೆ ಅಂತೇಳಿ ಲೆಕ್ಕ ಹಾಕೊಳ್ಳಿ. ಇಡೀ ದೇಶದ ನೇಕಾರರು ನೇಯ್ಗೆ ಉದ್ದಿಮೆ ಮೂಲಕ ಎಷ್ಟು GST ಮೂಲಕ ನಿಮಗೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ನಾವು ತಂದು ನಿಮ್ಗೆ ಕೊಡ್ತಾ ಇದ್ದೀವಿ. ಆದ್ರಿಂದ ನಾವು ಹೇಳ್ತಾ ಇದ್ದೀವಿ, ಇವತ್ತು ನಾವು ಕಷ್ಟದಲ್ಲಿದ್ದೀವಿ, ನೀವು ನಮ್ಮ ಆಶ್ರಯಕ್ಕೆ ಬರಬೇಕು ಅಂತೇಳಿ. ಬಂಧುಗಳೇ, ಅಷ್ಟು ಮಾತ್ರ ಅಲ್ಲ, ಇವತ್ತು ಸೂರತ್ ಸೀರೆ ನಿಲ್ಲಲೇಬೇಕು. ಕಾನೂನು ಏನಾದ್ರೂ ಹೇಳಿ, ಆದ್ರೆ ಜನ ಇಲ್ಲಿ ಪ್ರಾಣ ಕಳ್ಕೊಳ್ತಾ ಇದ್ದಾರೆ, ಅವರ ಬದುಕು ಬೀದಿಗೆ ಬರ್ತಾ ಇದೆ, ಅವರು ಇನ್ನೇನು ಕೆಲವೇ ಹತ್ತಿರದಲ್ಲಿದ್ದಾರೆ ಅಂತ ಕೆಟ್ಟ ಮಾತುಗಳು ನಾನು ಮಾತಾಡಬಾರ್ದು, ಆದ್ರಿಂದ ಹೇಳ್ತಾ ಇದ್ದೀನಿ. ಅಂತ ಸಂದರ್ಭದಲ್ಲೂ ಸಹ ಕಾನೂನು ಜಾರಿ ಮಾಡ್ತೀವಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ನಾವು ಈ ಸಭೆಯ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಬಂಧುಗಳೇ, ನಿಮ್ಗೊಂದು ವಿಚಾರ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತ ಹೇಳಿ ತಿಳ್ಕೊಳ್ತೀನಿ. ಇವತ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿರುವಂತ ರಾಷ್ಟ್ರೀಕೃತ ಬ್ಯಾಂಕುಗಳಿರ್ಬೋದು, ಖಾಸಗಿ ಬ್ಯಾಂಕುಗಳಿರ್ಬೋದು, ಈ ಎಲ್ಲ ಬ್ಯಾಂಕ್ಗಳಲ್ಲಿ ಒಂದ್ಸಾರಿ ಹಿಂಗೆ ಚೆಕ್ ಮಾಡ್ಕೊಂಡು ಬಂದ್ಬಿಡಿ. ಯಾರಾದ್ರೂ ಬ್ಯಾಂಕ್ ಫೋನ್ ಬರ್ತಾ ಇದೆ ಅಂತಂದ್ರೆ ಯಾವ ಬ್ಯಾಂಕಿಂದ ಯಾರು ಫೋನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. EMI ಕಟ್ಟಿಲ್ಲ, ಒಂದು EMI ಕಟ್ಟಿಲ್ವಾ, 2 EMI ಕಟ್ಟಿಲ್ವಾ, 4 ಕಟ್ಟಿಲ್ವಾ, ತಲೆ ಬಗ್ಗಿಸ್ಕೊಂಡು ಓಡಾಡುವಂತ ಹೀನ ಪರಿಸ್ಥಿತಿಗೆ ನೇಕಾರನ್ ತಂದೊಡ್ಡಿದ್ದೀರಲ್ಲ. ಸರ್ಕಾರವನ್ನು ನಾವು ಕೇಳ್ತಾ ಇದ್ದೀವಿ, ನೀವು ಬರಬೇಕು, ಮಧ್ಯಪ್ರವೇಶ ಮಾಡಬೇಕು, ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ನಾವಿವತ್ತು ಒತ್ತಾಯ ಮಾಡ್ಲಿಕ್ಕೋಸ್ಕರ ಒಂದು ಸಂಘಟನೆ ಅಲ್ಲ, ಒಂದು ಸಂಘಟನೆಯವರಲ್ಲ, ದೊಡ್ಡಬಳ್ಳಾಪುರದ ಎಲ್ಲ ನೇಕಾರ ಸಂಘಟನೆಯವರು ನಾವು ಸೇರಿದ್ದೀವಿ, ಒಗ್ಗಟ್ಟಾಗಿದ್ದೀವಿ, ಒಂದಾಗಿದ್ದೀವಿ. ಈ ಹೋರಾಟ ಇವತ್ತು ಮಾತ್ರ ಮುಗಿಯಲ್ಲ, ಇದು ಆರಂಭ.
ಇದು ಆರಂಭ. ಕೋವಿಡ್ ಟೈಮ್ನಲ್ಲಿ ದೊಡ್ಡಬಳ್ಳಾಪುರದ ನೇಕಾರರು ಹೋರಾಟ ಮಾಡಿದ್ರಿಂದ ಇಡೀ ರಾಜ್ಯಕ್ಕೆ ID card ಸಿಕ್ತು. ಇಡೀ ರಾಜ್ಯದ ನೇಕಾರ ಕಾರ್ಮಿಕರಿಗೆ, ನೇಕಾರರಿಗೆ 5,000 ಬಂತು. ನಾವಿವತ್ತು ಕೇಳ್ತಾ ಇದ್ದೇವೆ, 5,000 ಅಲ್ಲ ನೀವು ಕೊಡಬೇಕಾಗಿರೋದು. ಕಷ್ಟದಲ್ಲಿದ್ದಾರೆ, ಪಕ್ಕದ ಆಂಧ್ರ ರಾಜ್ಯದಲ್ಲಿ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾರೆ, ನೀವು ಕೊಡಿ, ನೀವು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅಷ್ಟು ಮಾತ್ರ ಅಲ್ಲ, ಇವತ್ತು ಒಂದು ಕಲ್ಯಾಣ ಮಂಡಳಿ ಅಂತೇಳಿ ರಚನೆ ಮಾಡಿ ಆ ಕಲ್ಯಾಣ ಮಂಡಳಿಗೆ 1,000 ಕೋಟಿ ರೂಪಾಯಿಗಳನ್ನ ನೀವು ಮೀಸಲಿಡಬೇಕು. ಆ ಕಲ್ಯಾಣ ಮಂಡಳಿ ಮೂಲಕ ಮನೆ ಕಟ್ಟೋದಕ್ಕೆ ನೀವು ಸೌಲಭ್ಯ ಕೊಡಬೇಕು. ಯಾಕೆ ಅಂತಂದ್ರೆ 2.5 ಲಕ್ಷ ರೂಪಾಯಿ ಕೊಡ್ತಾ ಇದ್ರಿ ಸರ್ಕಾರದಿಂದ, ಈಗ ನಿಲ್ಲಿಸಿದ್ದೀರಾ, ಅದನ್ನ 5 ಲಕ್ಷ ರೂಪಾಯಿಗೆ ಮಾರಿ ಜಾರಿ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ನೇಕಾರ ಮಕ್ಳು ಏನ್ ಪಾಪ ಮಾಡೋರ್ರಿ, ಯಾಕೆ ನಿಲ್ಲಿಸಿದ್ದು? ನೇಕಾರ ಮಕ್ಕಳಿಗೆ ಸ್ಕಾಲರ್ಶಿಪ್ ಯಾಕೆ ನಿಲ್ಲಿಸಿದ್ರಿ ನೀವು? ಕೊಡ್ತಾ ಇದ್ದಿದ್ದೆಷ್ಟು? 1,250 ರೂಪಾಯಿ. ನಾವು ಕೇಳ್ತಾ ಇದ್ದೀವಿ ಈಗ 5,000 ರೂಪಾಯಿ ಕೊಡಬೇಕು ಅಂತೇಳಿ. ಈ ರೀತಿಯಾದಂಥ ನಮ್ಮ ಮನವಿ ಪತ್ರದಲ್ಲಿ ಸುಮಾರು ಒಂದು 16-17 ಬೇಡಿಕೆಗಳಿದಾವೆ. ಎಲ್ಲವನ್ನು ಹೇಳಕ್ ಹೋಗಲ್ಲ. ಯಾಕೆ ಅಂತಂದ್ರೆ ನಾವು ಘೋಷಣೆಯ ಮೂಲಕ ಎಲ್ಲ ಅಂಶಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೀವಿ. ಅದನ್ನು ಭಾಷಣದಲ್ಲೇ ಹೇಳಬೇಕು ಅಂತ ಏನಿಲ್ಲ, ಎಲ್ಲ ಅಂಶಗಳನ್ನು ನಾವು ನಿಮ್ಮ ಗಮನಕ್ಕೆ ತಂದಿದ್ದೀವಿ ಬಂಧುಗಳೇ. ಇವತ್ತು ನಡೀತಾ ಇರುವಂಥ ಹೋರಾಟ ದೇಶ ಪ್ರೇಮಿ ಹೋರಾಟ. ಒಂದು ಕಣ್ಣು ಭಾರತ ಮಾತೆಯ ಒಂದು ಕಣ್ಣು ರೈತ ಆದ್ರೆ ಇನ್ನೊಂದು ಕಣ್ಣು ನೇಕಾರ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚುವಂತ ಸರ್ಕಾರಗಳನ್ನ ಒಪ್ಪಲ್ಲ, ಒಪ್ಪಲ್ಲ ಅಂತೇಳಿ ಈ ಸಭೆಯ ಮೂಲಕ ನಾವು ಹೇಳಕ್ ಬಯಸ್ತಾ ಇದ್ದೀವಿ ಬಂಧುಗಳೇ. ಬಂಧುಗಳೇ, ಕೊನೆಯದಾಗಿ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇವತ್ತು ನಾವು ಎತ್ತಿರುವಂತ ಬೇಡಿಕೆಗಳು ಈ ಉದ್ದಿಮೆ ಉಳಿಸ್ಬೇಕು ಅಂತ ಎತ್ತಿರುವಂತ ಬೇಡಿಕೆಗಳು, ಅವ್ರ ಪರ ಇವ್ರ ಪರ ಅಲ್ಲ, ಯಾರು ತಪ್ಪು ತಿಳ್ಕೋಬಾರ್ದು, ಎಲ್ಲರೂ ಸಹ ಕೈ ಜೋಡಿಸ್ಬೇಕು. ಇದು ಆರಂಭ, ಈ ಹೋರಾಟ ಆರಂಭ ಆಗಿದೆ. ನಾಳೆ ಒಂದು ಹೋರಾಟ, ನಾಡದ್ದೊಂದು ಹೋರಾಟ, ಮುಂದಿನ ತಿಂಗಳು ಇನ್ನೊಂದು ಹೋರಾಟ. ನಾವು ಅಂತಿಮ ಜಯ ಸಿಗೋ ತನಕ ಈ ಹೋರಾಟ ನಿಲ್ಲೋದಿಲ್ಲ. ಅಂತ ಹಂತದ ಹೋರಾಟಗಳು ಮಾಡ್ತೀವಿ, ಹೋರಾಟ ನಿಲ್ಲಲ್ಲ. ಏನೋ ಇವತ್ತು ಬಂದ್ಬಿಟ್ಟವ್ರೆ, ಏನೋ ಸ್ವಲ್ಪ ಒಂದು ಮಧ್ಯಾಹ್ನ ಒಂದ್ ಗಂಟೆನ ಇದ್ಬಿಟ್ಟು ಹೋಗ್ಬಿಡ್ತಾರೆ ಅಂತ ಏನಾದ್ರೂ ನೀವು ತಿಳ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ. ನಾವು ಹಿಂದೆ ಹೋಗೋರಲ್ಲ, ಮುಂದೆ ಇಟ್ಟಿರುವಂತ ಹೆಜ್ಜೆ ಯಾವತ್ತು ಹಿಂದಕ್ಕೆ ತಗೊಳ್ಳಲ್ಲ. ನೇಕಾರ ಒಂದಾಗಿದ್ದಾರೆ. ನೇಕಾರ ಒಂದಾದ್ರೆ ಏನಾಗುತ್ತೆ ಅಂತೇಳಿ ಇತಿಹಾಸ ತೋರಿಸ್ಕೊಟ್ಟಿದೆ. ಈಗಲೂ ಅದನ್ನೇ ನಾವು ಹೇಳ್ತಾ ಇದ್ದೀವಿ ಬಂಧುಗಳೇ. ನಾವು ಈ ಸಭೆಯ ಮೂಲಕ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಸರ್ಕಾರದ ಉನ್ನತ ಅಧಿಕಾರಿಗಳು, ಸಚಿವರು, ಉಸ್ತುವಾರಿ ಸಚಿವರು ಬರಲೇಬೇಕು. ಬರೋ ತನಕ ನಾವು ಈ ಹೋರಾಟ ನಿಲ್ಲಿಸೋದಿಲ್ಲ. ಪೊಲೀಸ್ ಇಲಾಖೆಯ ಅಧಿಕಾರಿಗಳಲ್ಲೂ ನಾವು ಮನವಿ ಮಾಡ್ತೀವಿ, ಅವರು ಇಲ್ಲಿಗೆ ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಬೇಕು. ನಮ್ಮ ಸಮಸ್ಯೆಯನ್ನು ಅವ್ರು ಬಗೆಹರಿಸಿದ್ವಿ ಅನ್ನೋ ತನಕ ನಾವಿಲ್ಲಿಂದ ಎದ್ದೋಗಲ್ಲ. ಇಲ್ಲಿ ಇನ್ನು ಒಬ್ಬರೋ ಇಬ್ಬರೋ ಮಾತಾಡೋ ತನಕ ನಾವಿಲ್ಲಿ ಕೂತ್ಕೊಂತೀವಿ. ಆ ನಂತರ ತಾಲೂಕ್ ಕಚೇರಿ ಮುಂದೆ ಬಂದು ಹಗಲು ರಾತ್ರಿ ಅನಿರ್ದಿಷ್ಟ ಧರಣ ನಾವು ಕೂತ್ಕೊಳ್ಳೋದಕ್ಕೆ ತಯಾರಾಗಿ ಬಂದಿದ್ದೀವಿ. ನಮ್ಮ ಕಾರ್ಯಕರ್ತರು ಈಗ ಇಲ್ಲಿ ಅಡುಗೆ ಮಾಡ್ಲಿಕ್ಕೆ ಬೇಕಾದಂಥ ಪಾತ್ರೆ ಪಗಡೆ ಸಾಮಾನುಗಳೆಲ್ಲ ತಂದಿಲ್ಲಿ ಇಟ್ಟಿದ್ದಾರೆ. ನಾವು ಇಲ್ಲೇ ಅಡುಗೆ ಮಾಡ್ತೀವಿ, ಇಲ್ಲೇ ಊಟ ಮಾಡ್ತೀವಿ, ಇಲ್ಲೇ ಮಲ್ಕೊಂತೀವಿ. ಸಚಿವರು ಬರಬೇಕು, ನಮ್ಮ ಸಮಸ್ಯೆ ಬಗೆಹರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.